ಯಜಮಾನ, ಏ ಯಜಮಾನ, ಏ ಯಜಮಾನ.
ಏನ ಮುದುಕಿ?
ಇದು ಏನು ಬಂಡ್ ಬಂತ ಯಪ್ಪ ನಮಗ? ಆಕಿ ನಮ್ಮ ಮನ್ಸವನು ಯಾಕ ನಾಲ್ಗೆ ಮ್ಯಾಗ ಹಿಡ್ತಿಲ್ಲಾರ್ದಂಗ ಒಡಬಡ ಅಂತ ಮಾತಾಡಿದ್ಲಂತ ನಾವು ಬೇಸರ ಮಾಡ್ಕೊಂಡು ಬಂದು ಕ್ವಾಣಿ ಸೀರ್ಕೊಂಬಿಟ್ವಿ ಸಣ್ಣ ಹುಡ್ರಂಗ. ಮತ್ತ ಹುಡುಗಿನ ಏನಾತ ಏನು ಏನು ಕೇಳಲಿಲ್ಲ. ಪ್ರೇಮ ಒಂದು ಹೋಗ ಹೋಗನಕತ್ತಿದ್ಲ ಏನು ಹೋದ್ಲ ಏನ ಒಂದಿಟ್ಟು ನೋಡ್ಕೊಂಡ್ರ ಬಾರ ಯಜಮಾನ ಹೊರಗೆ ಹೋಗಿ.
ಇಲ್ಲ ಮುದುಕಿ, ನನಗ ಕರೆನ ನೆಮ್ಮದಿಲ್ಲ, ನಾವಲ್ಲೆ.
ಅಲ್ಲ, ನಾವ ಮನಿಗೆ ಯಜಮಾನ್ರಾಗಿ ಹಿಂಗೆ ಮಾಡ್ಕೊಂಡ್ ಕುತ್ಕೊಂಡ್ರ ಮತ್ತಾಕ ಅನ್ಸವ ಹತ್ಕೊಂತ ಕುಂತೈತೆ ಏನ ಪಾಪ. ಆ ನಮ್ ತುಂಬಿದ ಮನ್ಯಾಗ ಎಂದೂ ಇಂಥದ್ದೊಂದು ಬಂದಿದ್ದಿಲ್ಲ ಯಜಮಾನ. ನಾನ ಹೊಕ್ಕಿನಿ, ಹೋಗಿ ಸಮಾಧಾನ ಮಾಡ್ಲ್ಯಾಕಿ ಒಂದಿಟ್ಟು.
ಹ್ಞೂ, ಬೇಡ, ಈಗ ಎಲ್ಲೂ ಹೋಗ್ಬೇಡ. ಆಕೆ ಒಂದೆರಡು ಸಮಾಧಾನ ಮಾಡ್ಕೊಳ್ಳಿ. ಇವ ನೋಡು, ಶಿವಣ್ಣ ಮನೆಗೆ ಬಂದನ?
ಹ್ಞೂ, ಬಂದಿಲ್ಲ ಅನ್ಸತ್ತ. ಎದಕ್ಕೆ ಹೇಳು? ಈಗ ಅವ ಬಂದಿದ್ನಂದಿದ್ರ ಒಂದು ದೊಡ್ಡದೊಂದು ಯುದ್ಧನ ನಡೀತಿತ್ತಿತ್ತು ಮನ್ಯಾಗ. ಅವ ಮನೆಗೆ ಬಂದಿಲ್ಲ. ಇವ ಅಂದಿದ್ದ, ಅಪ್ಪೆ ಫೋನ್ ಮಾಡ್ತೀನಿ ಬೇ ಅಮ್ಮ ನಾನು ಅಂತಂದು. ಅವನು ಯಾಕ ಮಾಡ್ದಂಗೆ ಆಗಿಲ್ಲ ಫೋನ್. ಏನಿವ ಫೋನ್ ಎತ್ತಿಲ್ಲ ಏನ? ಅವಂಗೊಂದು ಸಡಗರ, ಇವಂದೊಂದು ಸಡಗರ. ಏ ಭಾಳ ಜೀವನ ಭಾಳ ದುಸ್ತರ ಆಗ್ಬಿಟ್ಟೈತಪ್ಪ ಯಜಮಾನ ನನಗ.
ಇವತ್ತು ಅವ್ರವ್ರ ಪಾಟಿಗೆ ಅವ್ರವ್ರನ್ನ ಬಿಟ್ಟು ಬಿಡು, ನಾಳೆ ಮಾತಾಡೋಣಂತ. ಈಗ ಮತ ಅವ ಶಿವಣ್ಣ ಬಂದ್ಮ್ಯಾಗನು ಈಗ ಜೋರ್ ಜಗಳ ಆಗತ್ತ.
ಅದ ಹೆದ್ರಿಕತ್ತೈತಯ್ಯಪ್ಪ. ಈಕಿ ಅಲ್ಲಿ ನಮ್ಮ ಅನ್ಸಕ್ಕ ನುಂದ್ಕೊಂಡು ಏನಾರ ಮಾಡ್ಕೊಳಂತ ಏನ ಜೀವಕ್ಕಂತ ಅದು ಒಂದು ಹಳಿ ಹಳಿ. ಇದು ಪ್ರೇಮವನು ಇನ್ನು ಸಾಣದು, ಇದು ಏನ್ ಮಾಡ್ಕೊಂಡಿತ್ತಂತ ಅದು ಹಳಿ ಹಳಿ. ಪ್ರೇಮವನ್ನಾರ ಕರ್ಕೊಂಬಂದಿಲ್ಲ ಇಟ್ಕೊಂತೀನ ಯಜಮಾನ, ಕರ್ಕೊಂಬರ್ಲ್ಯಾ ಹೋಗಿ?
ಹ್ಞೂ, ಆತು, ಪಾಪ ಹುಡುಗಿ ಕರ್ಕೊಂಬ. ನೋಡೋಣ, ಮುಂಜಾನೆ ಮಾತಾಡೋಣಂತ. ಕರಿ ಅವನ್ನ, ಅಪ್ಪನ ಕರೆದು ಬಾ ಇಲ್ಲಿ.
ಹ್ಞೂ, ಆತ್ ತಡಿ, ನೋಡ್ತೀನಿ ಹೋಗಿ. ಅಪ್ಪ್ಯಾ, ಏ ಅಪ್ಪ್ಯಾ.
ಯಮ್ಮ, ಕರೆದ್ರೇನ?
ಹೂನಪ್ಪ, ಬಾ ಇಲ್ಲಿ.
ಯಮ್ಮ.
ಆಕಿ ಪ್ರೇಮವೆಲ್ಲದಳಪ್ಪ? ಉಂತನ ಹುಡುಗಿ?
ಅಲ್ಲೇ ಅವಿ ರೂಮ್ನಾಗ ಅದಾಳ.
ಹೌದನ? ಆಕಿ ರೂಮ್ನಾಗ ಅದಾಳನ ಹಾಗಾದ್ರೆ? ಹ್ಞೂ, ಆತು. ಒಂದು ಕೆಲಸ ಮಾಡು, ಆಕಿ ಇಲ್ಲೇ ಬಾ ಅನ್ನಿಲ್ಲೇ.
ಯಮ್ಮ, ಆಕೆಲ್ಲೂ ಹೋಗೋಳು ಏನು ಇಲ್ವೇ, ಒಂದ ಅಳಕತ್ತಾಳ ಅಂದ್ರ ಅಂತ ಪರಿ ಅಳಕತ್ತಾವಡು.
ಏನು ಮಾಡ್ಬೇಕಪ್ಪ ನಾ? ಏನ ಅಂತಾರಲ್ಲ, ಒಳ್ಳೆಕ್ ಒಳ್ಳೆಕೆ ಅಂದ್ರೆ ಒಳ್ಳ್ಯಾಗ ಹುಚ್ಚಿ ಒಯ್ದಿದ್ಲಂತ ಇಂತಾಕೆ ಒಬ್ಬೇಕಿ. ಹಂಗಾತ. ತಿಳಿದಾರು ಓದ್ಯಾರು ಏನೋ ತಿಳ್ಕಂತಾರ ಬಿಡು ಅಂದ್ರೆ ಹಿಂಗೆ ಮಾಡ್ಯಾರ. ಆತ, ಆಕಿನ ಕಳ್ಸ, ನಾ ಕರೆಯಕತ್ತೀನಿ ಅಂತ ಹೇಳಿ ಇಲ್ಲೇ ಮಕ್ಕೊಳ್ಳಾಕಿ ನಮ್ಮ ಜೊತೆಗೆ.
ಹ್ಞೂ, ಆತಮ್ಮ, ಹೇಳಿ ನೋಡ್ತೀನಿ, ಏನು ಮಾಡ್ತಾಳ ನಾನು ನೋಡ್ತೀನಿ.
ಅತ್ತಿಯಾರ, ಹ್ಞೂ, ಬಾಯವ್ವ. ಅದ ರೀ, ಊಟಕ್ಕೆ ಕರಿಯಕ್ಕೆ ಬಂದಿನ್ರಿ. ನೀನು ಇಲ್ಲದೇನಪ್ಪ? ಬಾ, ನೀನ ಬಾ. ಅವಿನೂ ಕರಿ, ಆಮೇಲೆ ಪುಟ್ಟಕ್ಕನ್ನು ಕರಿ. ಅಷ್ಟು ನೀವು ಉಂಡು ಬಿಡ್ರಿ ಸಣ್ಣಾರು, ಆಮೇಲೆ ನಾವು ದೊಡ್ಡರು ಉಣ್ತೀವಂತ. ನಾನು ಮತ್ತು ಅಜ್ಜಗ ಅಮ್ಮಗನು ಕೊಡ್ತೀನಿ ಊಟಕ್ಕೆ. ಈಕಿ ಪ್ರೇಮವ್ವ ಮಕ್ಕೊಂಡಾಳನ?
ಚಿಕ್ಕಮ್ಮ ಚಿಕ್ಕಮ್ಮ ಅನ್ನೋದು ನನಗೆ ಕಷ್ಟ ಆಗೈತ್ರಿ, ಅದಕ್ಕೆ ನಾನು ಕಕ್ಕಿ ಅಂತೀನಿ. ಇಲ್ಲಿ ಬೇಕಕ್ಕಿ ಮಕ್ಕೊಂಡಿಲ್ಲ, ಬರೀ ಹತ್ಕೊಂತ ಕುಂತ್ಬಿಟ್ಟೈತಿ. ಏನಾರ ಮಾಡ್ಕೊಂತೀನಿ ಅಂತಂದು ಬ್ಲೇಡ್ ತೊಗೊಂಡು ಕೈ ಕುಯ್ಕೊಳಕ್ ಹೋಗಿದ್ಲು. ಅದಕ್ಕೆ ಅವ್ವಿಗೆ ಹೇಳೀನಿ, ಇಲ್ಲೇ ನೋಡವ ನೀನು, ಆಕಿನೊಂಚೂರು ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳೀನಿ. ಹ್ಞೂ ಅಂತಂದು ಅಲ್ಲೇ ಅದಾಳ. ಈಗ ಮತ್ತು ಕಾಕಾಗೂ ಫೋನ್ ಮಾಡಿದ್ನಿ ಬೇಕಕ್ಕಿ, ಬರಲಿಲ್ಲ ಆತ. ಶಿವಣ್ಣ ಕಾಕ.
ಬರ್ಲಿಲ್ಲ ಏನು ಫೋನ್ ತೆಗಿಲಿಲ್ಲ?
ಇಲ್ಲ, ಫೋನ್ ತೆಗ್ದಿಲ್ಲ. ಹಿಂಗಾಗೈತಂತೇನು ನಾನೇನು ಹೇಳಿಲ್ಲ, ಮತ್ತು ಫೋನ್ ತೆಗಿಲಿಲ್ಲ ಆತ.
ಆತು. ಅತ್ತಿಯರ, ಮಾವರ, ಮಾವರ.
ಹ್ಞೂ, ಹೇಳವ ತಂಗಿ.
ಅನ್ಸ ಒಂದಿದ್ದಕ್ಕೆ ಬ್ಯಾಸರಾಗೈತನ್ರಿ?
ಏನನ್ನವ, ಏನಾಕತ್ತೈತಿ ನಮ್ಮ ಮನ್ಯಾಗ? ನಾನು ಹೆಮ್ಮೆಯಿಂದ ಹೇಳ್ತಿದ್ನವ, ನಮ್ಮ ಮನ್ಯಾಗ ಎಂಥ ಭಿನ್ನ ಅಭಿಪ್ರಾಯನೂ ಬರೋದಿಲ್ಲ. ಬಂದರೂ ನಾವು ಅಲ್ಲಿ ಅವಾಗಿಂದ ಅವಾಗ ಎಲ್ಲಾನು ಕುತ್ಕೊಂಡು ಮಾತಾಡಿ ಬಗೆಹರಿಸ್ಕೊಂತೀವಂತಂತಿದ್ನೆ ತಂಗಿ. ನಮ್ಮ ಅನ್ಸವ್ವ ಯಾಕೆ ಇಷ್ಟು ಬಾಯಿ ಹುಟ್ಟುಬಿಟ್ಲ ಅನ್ನೋದ ನನಗೆ ಗೊತ್ತಾಗೋಲ್ದು.
ಮಗಳ ಸಂಕಟಕ್ಕ ಯಾರ ಮ್ಯಾಗ ಏನು ಮಾತಾಡ್ಬೇಕಂತ ಗೊತ್ತಾಲಾರ್ದ ಮಾತಾಡಲ್ರಿ. ಆಕಿನೂ ಅಲ್ಲಿ ಒಂದು ಅವಾಗಿಂದನೂ ಒಂದು ತಾಸು ಆತ್ರಿ ಅಳದ ಅಳದ ಮಾಡಕತ್ತಾಳ. ನಾನು ಸವಿತಕ್ಕ ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗವಲ್ರಿ. ನೀವು ಊಟಕ್ಕೆ ಹಂಕ್ರ ಬರ್ರಿ ಮಾವರ.
ಇಲ್ಲವ, ನಂಗೆ ಯಾಕ ಉಣ್ಬೇಕು ಅನಿಸ್ವಲ್ದು. ನಂಗೆ ಒಂದು ಗ್ಲಾಸ್ ಮಜ್ಜಿಗೆ ಹಾಕ್ಯಂಬಂದು ಕೊಟ್ಬಿಡು ನಂಗೆ. ನಮ್ಮ ಮಜ್ಜಿಗೆ ಕುಡ್ದು ಮಕ್ಕೊಂತೀನಿ. ನಂಗೆ ಯಾವ ಊಟನೂ ಬೇಡ, ಏನೂ ಬೇಡ. ಯಾಕೆ ಎದೆ ಕುಂತಂಗಾಗೈತಿ, ನಾವು ಅಲ್ಲೇ.
ನಾನು ಒಲ್ಲವ, ನನಗೂ ಯಾಕೆ ಉಣ್ಣಕ್ಕೆ ಮನಸ್ಸಿಲ್ಲ. ಹುಡುಗರಿಗೆ ಉಣಿಸ್ರಿ, ನೀವು ಉಣ್ರಿ. ನನಗೂ ಒಂದು ಗ್ಲಾಸ್ ಮಜ್ಜಿಗೆ ಕೊಟ್ಬಿಡು. ಅತ್ತಿಯರ, ಮಧ್ಯಾಹ್ನನೂ ನೀವು ಕರೆಕ್ಟಾಗಿ ಊಟ ಮಾಡಲಿಲ್ಲ. ಬರ್ರಿ, ಒಂದು ತುತ್ತು ಉಣ್ವಂತ್ರಂತ. ಮಾವರ, ನೀವಿಬ್ರು ಉಣ್ಲಾರ್ದ ನಾವ್ಯಾವಾಗ ಉಂಡಿವಿ ಹೇಳ್ರಿ? ಯಾರು ಉಣ್ಣಲ್ರಿ ಮಾವರ, ಬರ್ರಿ.
ಯವ್ವ, ಏನಾರ ಮಾಡ್ರವ, ನನ್ನಂತೂ ಕರಿಬ್ಯಾಡ್ರಿ, ನನಗಂಕರು ಶಕ್ತಿ ಇಲ್ಲ. ನಿಮ್ಮ ಬೇಕಾದ್ರೆ ಉಂಡ್ರಿ, ಸಾಕಾರ ಬಿಡ್ರವ, ನನ್ನಂತರೂ ಜೀವ ತಿನ್ಬ್ಯಾಡ್ರಿ. ಹೋಗೋರಿ, ನೀವು ಉಂಡ್ರಿ.
ನೀವು ಉಣ್ಣಲ್ಲಂದ್ರೆ ನಾವು ಯಾರು ಉಣ್ಣಲ್ರಿ. ಹುಡುಗರ್ನ ಉಣಿಸಿ ಮಲಗಿಸಿ ನಾವು ಹಂಗ ಮಕ್ಕೊಂತೀವ್ರಿ. ನೀವು ಬಂದು ಉಂಡ್ರ ನಾವು ಉಣ್ತೀವಿ ನೋಡ್ರಿ ಮಾವರ.
ಯಜ್ಜ, ಬಾ ಅಜ್ಜ, ಊಟ ಮಾಡೋಣ. ನೀವು ಉಣ್ಲಿಲ್ಲ ಅಂದ್ರೆ ಖರೇನ ಯಾರು ಉಣ್ಣಲ್ಲ ಮನ್ಯಾಗ. ನೀನು ಪ್ರೇಮೋ ನಿಲ್ ಕರ್ಕೊಂಬ ಮೊದ್ಲ, ಆಮೇಲೆ ಉಣ್ಣೋದು ಬಿಡುದು ನೋಡೋಣಂತ.
ಅಯ್ಯೋ ಬಾ ಬಾ ಮಗಳ, ಬಾ ಇಲ್ಲಿ, ಇಲ್ಲೇ ಇರು ಬಾ ನೀನಿವತ್ತು. ಯಮ್ಮ, ನನ್ ತಪ್ಪಾಗಿತ್ ಬೇ. ಅವ್ವ, ಅವು ನನ್ನ ಮಕನು ನೋಡುವಳ್ಳು, ಮಾತಾಡ್ಸುವಳು ಬೇ ಯಮ್ಮ. ಅಂತ ತಲೆ ತಗ್ಸಂತ ಕೆಲಸ ಮಾಡಿಯವ ನೀನು ನಮ್ಮವ್ವ ತಾಯಿ, ಅಂತ ತಲೆ ತಗ್ಸಂತ ಕೆಲಸ ಮಾಡಿ ನೀನು.
ಪ್ರೇಮಕ್ಕ, ಬಾಯವ್ವ ಇಲ್ಲಿ ಕುಂದ್ರು ಬಾ.
ಅಜ್ಜ, ನನ್ ತಪ್ಪಾಗ್ಯದಜ್ಜ, ಅವ್ವಗೆ ಹೇಳಜ್ಜ, ನನ್ನ ಜೊತೆಗೆ ಮಾತಾಡವಳ್ಳವ್ವ. ಮ್ಯಾಕ್ ಕುಂದ್ರ ಹುಡುಗಿ, ನೆಲ ತಣ್ಣಗದವು ಯವ್ವ ಮೊಮ್ಮಗಳ, ಮ್ಯಾಕ್ ಕುಂದ್ರು.
ಅಳಬಾಡ್ ಬಿಡು, ಏನಾರ ಒಂದು ವ್ಯವಸ್ಥೆ ಮಾಡೋಣಂತವ, ಅಳಬೇಡ. ನಾವದೀವಲ್ಲವ ಎಲ್ಲಾರು, ನಿಮ್ಮ ಅಪ್ಪದನ, ನಿಮ್ಮ ದೊಡ್ಡಪ್ಪದನ, ನಾನದೀನಿ, ನಿಮ್ಮ ಅಮ್ಮದಳ, ಯಾಕೆ ತಲೆ ಕೇಶಂತಿ? ನಿಮ್ಮ ಅವ್ಗ ಒಂದಿಟ್ಟು ಸಿಟ್ಟು ಬಂದತ್ತ ಮಗಳ, ಆಕಿಗೆ ಸಿಟ್ಟು ನಾಳೆ ಮುಂಜಾನೆ ಇರುವುದಿಲ್ಲ. ಈಗ ಒಂದಿಟ್ಟು ಸಮಾಧಾನ ಮಾಡ್ಕೋ. ಉಂಡೇನ? ಉಂಡೆ ಇಲ್ಲ?
ಇಲ್ಲಜ್ಜ, ನಾ ಊಟ ಮಾಡಿಲ್ಲ, ನಂಗೆ ಊಟ ಬೇಡಜ್ಜ. ನನಗೆ ನಮ್ಮವ್ವ ಮಾತಾಡ್ಸ್ಬಳ್ಳ, ನನಗೆ ತಡ್ಕೊಳಕ್ ಆಗ್ವಲ್ದು.
ಯವ್ವ, ಇವತ್ತೊಂದಿನ ಬಿಟ್ಬಿಡವ, ಮಾತಾಡ್ಸೋ ಪ್ರಯತ್ನ ಮಾಡಬೇಡ. ನಿಮ್ಮಪ್ಪ ಬರ್ಲಿ, ಮಾತಾಡೋಣಂತ. ಈಗ ಹೋಗು, ಒಂದು ಇಟ್ಟೇಟು ಹತ್ತಿದಷ್ಟು ಉಂಡು ಮಕ್ಕು ಹೋಗು. ಇಲ್ಲೇ ಬರುವಂತದ್ ಮಕ್ಕಣಕ, ಉಂಡು ಹೋಗು.
ನಂಗೆ ಬೇಡ ಅಜ್ಜ, ನಂಗೆ ಊಟ ಬೇಡ, ನಂಗೆ ಊಟ ಕರೆನ ಬೇಡ ಅಜ್ಜ, ನನಗೆ ಊಟ ಬೇಡ. ಪ್ರೇಮಕ್ಕ, ಹೋಗವ್ವ, ಹತ್ತಷ್ಟು ಊಟ ಮಾಡ್ಬ ಹೋಗು. ಹರಿಯದ ಹುಡುಗರು ನೀವು, ಆಮೇಲೆ ಹಂಗ ಇದ್ದಕ್ಕಲ್ಲವ, ಸಂಕಟ ಆಗುತ್ತೆ ನೋಡು ಹೊಟ್ಯಾಗ, ಹೋಗು. ಈ ಅಮ್ಮ, ನಂಗೆ ಈ ಕೂಸ್ ಬ್ಯಾಡ್ವೆ, ನನ್ನ ತಪ್ಪಿನ ಪ್ರಾಯಶ್ಚಿತ್ತ ಇದು, ನಾನು ತೆಗಿಸ್ಬಿಡ್ತೀನಿ. ಏ, ಏನ್ ಮಾತಾಡ್ತೀವ ನೀನು? ಇಲ್ಲವಾ, ಅಂತ ಪಾಪದ ಕೆಲಸ ಎಂದೂ ಮಾಡ್ಬೇಡ. ಹೇಳ್ತೀನಿ ನೋಡು, ನಿಮ್ಮ ಚಿಗವ ಅದಾಳಲ್ಲ, ನಿಮ್ಮ ಶಾರೋ ಚಿಗವ್ವ, ಆಕಿ ತಂಗಿ, ಸ್ವಂತ ತಂಗಿನ. ಅವಾಗ ಆಕಿ ಒಂದಿಟ್ಟು ಇದ್ರಾಗಿರ್ತಿದ್ಲ, ಪ್ಯಾಟ್ಯಾಗ ಆಕಿ. ಅವಾಗನ ಆಕಿ ಗಂಡ ಆಕಿನ ಮೈಸೂರು ಕರ್ಕೊಂಡು ಹೋಗಿದ್ದ. ಅಲ್ಲಿ ಅವರೆಲ್ಲ ಮಾಡೋದ್ ನೋಡಿ ಒಂದ್ ಎರಡು ಮೂರು ಹೊಟ್ಟೆ ನಿಂತಿದ್ಲಂತ. ನಿಂತಿದ್ದನ್ನ ಒಂದು ಎರಡು ಮೂರು ಯಾಕ, ಮೂರು ನಾಲ್ಕನ್ನ, ನಾಲ್ಕು ಹೊಟ್ಟೆ ತೊಳಸಿದ್ಲ ಆಕಿ. ತೊಳಸತ್ಲಿಗೆನ ಆಮೇಲೆ ಏಸ ವರ್ಷ ಒಟ್ಟಾಕಿ ಮಕ್ಕಳ ಆಗ್ಲಿಲ್ಲ. ಅವು ತಾನಾಗೆ ನಿಂತಿದ್ದನ್ನ ಹೊಟ್ಟೆ ತೊಳಸ್ಬಿಟ್ಲ. ಒಟ್ಟ ಮಕ್ಕಳಾಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ. ಆಮೇಲೆ ಒಂದು 10 ವರ್ಷ ಬಿಟ್ಟ ಮ್ಯಾಗ ಮಕ್ಕಳಾಗ್ಯಾವ. ಈಗೇನು ಅವ ಅದಾನಲ್ಲ, ಅವ ನಿಮ್ಮ ಇವ, ಅವ ಯಾರವ, ರಮೇಶ, ನಿಮ್ಮ ಅಣ್ಣ, ಅವ 10 ವರ್ಷ ಆದ್ಮೇಲೆ, ಅಲ್ಲ ತಮ್ಮಲ್ಲ ಅವ ನಿನಗ, 10 ವರ್ಷ ಆದ್ಮೇಲೆ ಹುಟ್ಟ್ಯಾನ ನಿಮ್ಮ ಕಕ್ಕಿಗೆ. ಅದಕ್ಕೆ ನಾನು ಏನಂತೀನಿ, ಅವ ಯಾವನವ ಅದನ್ನೆಲ್ಲ ನಿಮ್ಮ ಅಪ್ಪಗ, ನಿಮ್ಮ ದೊಡ್ಡಪ್ಪಗ, ನಿಮ್ಮ ಅಜ್ಜಗ ಹೇಳು. ಅವ ಯಾ MLA, MP ಮಗನಾರ ಆಗಿರ್ವಲ್ಲಕ್ಕ, ಹೋಗಿ ಮಾತಾಡಿ ಮದ್ವಿಗೆ ಒಪ್ಸಿ ಕರ್ಕೊಂಬರ್ತೀವಂತ. ಏನು?
ಪ್ರೇಮಕ್ಕ, ಏ ಪ್ರೇಮಕ್ಕ, ಮಕ್ಕೊಂಡ ಬಿಡ್ತದ ಹುಡುಗಿ ಅತ್ತಗಂತ ಅತ್ತಗಂತ.
ಎಂತ ಬಾಳ ನಮ್ದು. ಆತ. ಆಕಿನೊಂದಿಟ್ಟು ಎಬ್ಬಿಸಿ ಮ್ಯಾಗ ಮಲಗಿಸ್ರಿ. ನಮ್ಮ ಮಜ್ಜಿಗೆ ಕುಡ್ದು ಬರ್ತೀನಿ, ನಿಮಗೂ ತರ್ತೀನಿ. ನಾವು ಮಕ್ಕೋಣ, ಮುಂಜಾನೆ ವಿಚಾರ ಮಾಡೋಣಂತ ಏನು ಮಾಡ್ಬೇಕಂತೇಳಿ.
ಆತ್, ತೊಂಬ, ನಂಗೆ ಒಂದು ಗ್ಲಾಸ್ ಮಜ್ಜಿಗೆ ತೊಗೊಂಡು ನೀರು ತುಂಬ್ಕೊಂಬಂದ್ಬಿಡು ತೆಮ್ಗ್ಯಾಗ, ಹೋಗು.
ಯವ್ವ, ಯಾಕೆ ಬಿ ಊಟ ಮಾಡಕ್ ಬರ್ಲಿಲ್ಲ? ಅವರು ಎಲ್ಲರೂ ಹೋಗಿ ಲೈಟ್ ಆರ್ಸಿ ಇದ್ದಿದ್ದ ಮುಸ್ರಿ ತಿಕ್ಕಿ ಮಕ್ಕೊಂಬಿಟ್ರ. ಅಡಿಗೆ ಮಾಡಿರೋದು ಹಾಗೈತ್ವಿ, ಹುಡುಗರು ಉಣ್ಲಿಲ್ವೇ ಯವ್ವ? ಯಾಕ ಯಪ್ಪ? ಅಯ್ಯ, ಪ್ರೇಮಕ್ಕನು ಇಲ್ಲದಳ. ಯವ್ವ ಪ್ರೇಮಕ್ಕ, ಉಣ್ಣಿದ್ದಾಳ ಮಗಳ.
ಬಿಡು, ಆ ಹುಡುಗಿ ಮಕ್ಕೊಂಡೈತಿ, ಮಕ್ಕೋಲ್ದಕ್ಕ ಅತ್ತ ಅದಕ್ಕೂ ರಗಡಾಗೈತಿ, ಮಕ್ಕೊಂಡೈತಿ ಅವ್ರ ಅಜ್ಜನ ತೊಡಿ ಮೇಲೆ ಮಕ್ಕೊಳ್ಳಿ. ನಮ್ಗೆ ಊಟ ಮಾಡಕ್ ಮನ್ಸಿಲ್ಲಪ್ಪ. ನಾನು ಶಾರವ್ಗೆ ಹೇಳೀನಿ, ಒಂದೆರಡು ಗ್ಲಾಸ್ ಮಜ್ಜಿಗೆ ತೊಗೊಂಬಾರವ ಅಂತಂದು. ಆಕೆ ಒಂದೆರಡು ವಾಟೆ ತಗೊಂಬರ್ತಾಳ, ನಾವು ಮಜ್ಜಿಗೆ ಕುಡಿದು ಮಕ್ಕೊಂತೀವಿ. ನಮಗೆ ನೋಡಪ್ಪ, ತಿಂದಿದ್ದು ಅಜೀರ್ಣ ಆಗತ್ತೆ. ಯಾಕಂದ್ರೆ ನಮ್ದು ವಯಸ್ಸು ಮುಗಿದೋಗೈತಪ್ಪ. ಏನ್ರತ್ತೆ ಕಲ್ ತಿಂದು ಕಲ್ಲು ಹರ್ಸ್ಕೊಳೋ ವಯಸ್ಸಲ್ಲ. ನಾವು ಊಟ ಮಾಡಲಿಲ್ಲ ಅಂದ್ರೆ ನಡಿತೈತಿ. ನೀವು ಉಣ್ ಹೋರಪ್ಪ, ನೀವು ಉಣ್ ಹೋರಿ.
ನೋಡ್ರಿವ, ನೀವಿಬ್ರು ಉಂಡ್ರ ನಾವು ಉಂತೀವಿ ಮನ್ಯಾಗ, ಇಲ್ಲಾಂದ್ರ ನಾನು ಒಲ್ಲೆ, ನಾನು ಹೋಗಿ ಮಕ್ಕೊಂತೀನಿ. ಏನ್ರ ಮಾಡ್ರಿ. ನನಗೂ ಯಾರಿಗಂತ ಹೇಳ್ಬೇಕು, ಏನಂತ ಹೇಳ್ಬೇಕು, ಹಣೆ ಬರ ಏನು ಯಾರಿಗೆ ಅನ್ಯಾಯ ಮಾಡಿದ್ವಿ ಏನ? ಆ ದೇವ್ರು ನಮಗೆ ಹಿಂಗೆ ಶಿಕ್ಷೆ ಕೊಡಕತ್ತಾನ.
ಮರುದಿನ ಬೆಳಗ್ಗೆ. ಯಜಮಾನ, ಯಾಕೆ ನೀವು ನಿನ್ನಿಂದ ಹಿಂಗೆ ಮಾಡಕತ್ತೀರಿ? ಒಂದಿಟ್ಟು ಚಾರ ಕುಡಿ ಬರ್ರಿ.
ಯಪ್ಪ. ಹೇಳಪ್ಪ ಬಸಣ್ಣ. ಚಾ ಕೊಟ್ಲಂತ ಈಕಿ ಕುಡಿಲಿಲ್ಲ ಅಂತಲ್, ನೀವು ಯಾಕೆ ಹಿಂಗ್ ಮಾಡಾಕತ್ತೀರಿ?
ಹ್ಞೂ ನೋಡಪ್ಪ, ನಾನು ಅದ ಅನ್ನಕತ್ತೀನಿ, ಚಾನು ಕುಡಿವಲ್ಲ, ನೀರು ಕುಡಿವಲ್ಲ, ಏನೂ ಇಲ್ಲ ನಿಮ್ಮಪ್ಪ. ಒಂದಿಟ್ಟು ನೀನಾರ ಹೇಳಿ ನಿಮ್ಮಪ್ಪಗ. ಹಿಂಗೆ ಮಾಡಿದ್ರೆ ಏನು ವಯಸ್ಸಾದತ್ತಾಗ ಏನು ವಾಪಸ್ ಬರ್ತಾನ ಹರಿಯ? ಏನು ಶಕ್ತಿ ಬರುತ್ತಂತ? ಏನು ಹೇಳ್ಬೇಕು ನೋಡು, ಏನು ಹಣೆ ಬರನ ಏನಪ್ಪ ಕರೆನ. ಅತ್ತಿಯರ, ಅನ್ಸವನ್ ನೋಡ್ರೇನ್ರಿ?
ಯಾಕವ್ವ, ಅನ್ಸವ್ ಮನ್ಯಾಗಿಲ್ಲನ?
ಇಲ್ರಿ ಮಾವರ, ನನ್ನ ಜೊತೆಗೆ ಮಕ್ಕೊಂಡಿದ್ದಳ್ರಿ. ನಾನು ಮುಂಜಾನೆದ್ದು ಮತ್ತ ಹಾಲು ಕರೆಯಕ್ ಹೋದೆ, ಈಗ ಮಕ್ಕೊಂಡಿದ್ಲ ಅವಾಗ. ಈಗ ಬಂದ್ ನೋಡಿದ್ರೆ ಇಲ್ಲ ಇಲ್ರಿ. ಈಗ ಸಹಿತಕ್ಕನ್ನು ಕೇಳಿದೆ, ಆಕಿ ನೋಡಿಲ್ಲ ಅಂತ. ಈ ಹುಡುಗರು ನೋಡಿಲ್ಲ, ಯಾರು ನೋಡಿಲ್ಲ, ಎಲ್ಲಿ ಹೋದ್ಲಂತ ಅದು ಗೊತ್ತಾಗೋಲ್ದು. ಏ ಅಲ್ಲಿ ಎಲ್ಲರ ಹಿತ್ತಲ್ದಾಗ ಪತ್ತಲ್ದಾಗ ಹೋಗಿರ್ತಾವ ಓಡ ಮುಂಜಾನೆದ್ದು. ಆಕೆ ಎಲ್ಲಿ ಹೋಗ್ಬೇಕು? ನೋಡೋಗೊಂದಿಟ್ಟ.